ಎಲ್ರಿಗೂ ನಮಸ್ತೆ, ನಾನು ನವೀನ, ತರೀಕೆರೆ ಅಗ್ನಿಶಾಮಕ ಠಾಣೆ. ಈಗ ಆ್ಯಕ್ಚುಲಿ ಅವರಿಗೆ ನಾನು ಈ ವಿಡಿಯೋ ಮಾಡತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೊಂದು ಕರೆ ಬಂದಿದೆ. ತುರ್ತಾಗಿ ಅವರು ಹೊರಟಿದ್ದಾರೆ. ಎಷ್ಟು ಫಾಸ್ಟಾಗಿ ಅದನ್ನು ರನ್ ಮಾಡ್ತಾ ಇದ್ದಾರೆ ಅದನ್ನು ನಿಮಗೆ ತೋರಿಸ್ತೀನಿ. ಮತ್ತು ನಿಮಗೊಂದು ಮಾಹಿತಿ ಇದೆ ನೋಡಿ, ಶುರುವಾಯಿತು. ತಕ್ಷಣ ಫೋನ್ ಬಂದಿದೆ, ಅವರು ಫಾಸ್ಟಾಗಿ ಹೋಗ್ತಿದ್ದಾರೆ. ಈಗ ನಿಮಗೆ ಏನಪ್ಪ ಮಾಹಿತಿ ಅಂದರೆ, ಓಕೆ, ಎಲ್ಲೋ ಅಪಘಾತ ಆಗಿದೆ, ಅದು ಹೋಗ್ತಾ ಇದೆ. ಏನು ಮಾಹಿತಿ ಅಂದರೆ ನೋಡಿ, ನಿನ್ನೆ ನಮ್ಮೂರಲ್ಲೂ ಕೂಡ ಇದೇ ರೀತಿ ಬೆಂಕಿ ದುರಂತ ಆಯಿತು. ಬೆಂಕಿ ದುರಂತ ಆದಾಗ ನಾವೇನು ಮಾಡಿದ್ವು, ನಾವು ಊರಲ್ಲೆಲ್ಲ ಸೇರ್ಕೊಂಡು ಬೆಂಕಿನ ಒಂದು ಮನೆಗೆ ಬಿದ್ದಂಥದ್ದನ್ನು ನನ್ಸೋದಕ್ಕೆ ಪ್ರಯತ್ನ ಪಟ್ವು. ಒಂದಿಷ್ಟು ನನ್ಸಿದ್ವು. ಆನಂತರ ಓಕೆ, ಮತ್ತಿನ್ನೇನು ಅಗ್ನಿಶಾಮಕ ಠಾಣೆಯವರು ರೈಲ್ವೆ ಗೇಟ್ ಹಾಕಿತ್ತಂತೆ, ಮತ್ತಿನ್ನೇನು ಬರೋದು, ನಾವೆಲ್ಲ ನನ್ಸಿದೀವಿ ಅಂತ ಅನ್ಕೋಣ ಅನ್ನೋದ್ರೊಳಗೆ ಇಲ್ಲ, ಇನ್ನೊಂದಿಷ್ಟು ಬೆಂಕಿ ಇರುತ್ತೆ, ಯಾಕೆ ಅವ್ರು ಬರಲಿ ಅಂತ ನಾವೊಂದು ನಾವೆಲ್ಲರೂ ಅವ್ರು ಬೇಡ ಅಂದಿದ್ರೆ ತುಂಬ ತಪ್ಪಾಗ್ತಾ ಇತ್ತು ಇವತ್ತು. ಅವ್ರು ಬಂದು ಅದನ್ನು ಇನ್ನು ಉಳಿದಿದ್ದ ಬೆಂಕಿನ ನನ್ಸಿ ತಕ್ಷಣದಲ್ಲಿ ಕ್ರಮ ಕೈಗೊಂಡು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಮಾಜರ್ ಮಾಡ್ತಾರೆ, ಏನೇನು ಸುಟ್ಟೋಗಿದೆ, ಏನೇನಾಗಿದೆ ಅಂತ. ಅದು ಭಾಳ ಇಂಪಾರ್ಟೆಂಟು. ನಾವು ಏನು ಇವತ್ತು ಬಂದ ತಕ್ಷಣ ಪರಿಹಾರ ಸಿಗುತ್ತೆ ಅನ್ನೋದಾದರೆ, ಇಲ್ಲಿ ಬಂದರೆ ಏನು ಆ ಥರದ ಅಮೌಂಟಲ್ಲಿ ಪರಿಹಾರ ಸಿಗಲ್ಲ, ಹಣದಲ್ಲಿ. ಅದು ಹೇಗಪ್ಪ ಪರಿಹಾರ ಸಿಗುತ್ತೆ ಅನ್ನೋದಾದರೆ ಅದಕ್ಕೊಂದು ರೂಟ್ ಇದೆ, ಯಾರೂ ಕೈಯಿಂದ ಕೊಡಲ್ಲ. ಸರ್ಕಾರದಲ್ಲಿ S D R F, N D R F ಏನು ಡಿಸಾರ್ಡರ್ಸ್ ಡಿಸಾರ್ಸ್ ಆಗ್ತಾವಲ್ಲ, ಅಂದರೆ ಏನು ದುರಂತಗಳಾಗ್ತಾವಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಪರಿಹಾರಗಳು ಹೇಗೆ ಕೊಡಬೇಕು ಅನ್ನೋದಕ್ಕೆ ಒಂದು ಮಾನದಂಡಗಳಿದ್ದಾವೆ. ನಾವು ಆ್ಯಕ್ಚುಲಿ ವಿ ಎ ಹತ್ರ ಅದನ್ನು ಇದು ಮಾಡಿಸ್ಬೇಕಾಯ್ತು, ಮಾಜರ್ ಮಾಡಿಸ್ಬೇಕಾಯ್ತು. ನಮ್ಮ ಸಂಬಂಧಪಟ್ಟ ವಿ ಎ ಆರ್ ಐಗಳು ಬಂದು ಅದನ್ನು ಅದನ್ನು ಮಾಡಿಲ್ಲ. ನಾವು ಇಲ್ಲಿ ಬಂದಮೇಲೆ ಗೊತ್ತಾಯ್ತು. ಇವ್ರು ಏನು ಮಾಡ್ತಾರಪ್ಪ ಅಂದರೆ ಅಗ್ನಿ ಕರೆ ಪ್ರಮಾಣ ಪತ್ರ ಅಂತ ಕೊಡ್ತಾರೆ. ಆ ಕೇಟು ಚಲನ್ ಇನ್ನೂರು ರೂಪಾಯಿ ಇತ್ತಂತೆ ಮುಂಚೆ, ಈಗ ಇನ್ನೂರೈವತ್ತು ರೂಪಾಯಿ. ಇನ್ನೂರೈವತ್ತು ರೂಪಾಯಿಗೆ ಒಂದು ಕೇಟು ಚಲನ್ ಕೊಡ್ತಾರೆ. ಆ ಇನ್ನೂರೈವತ್ತು ರೂಪಾಯಿ ಕೇಟು ಚಲನನ್ನು ತಗೊಂಡು ನಾವು ಅದನ್ನು ಬ್ಯಾಂಕಲ್ಲಿ ಡಿ ಡಿ ಕಟ್ಟಿದ್ದೆ ಆದರೆ ಅದಕ್ಕೆ ಸಂಬಂಧಪಟ್ಟಂತೆ ಅವರು ನಮಗೆ ಒಂದು ಅಗ್ನಿ ಪ್ರಮಾಣ ಪತ್ರನ ಕೊಡ್ತಾರೆ. ಆ ಅಗ್ನಿ ಪ್ರಮಾಣ ಪತ್ರನ ತಗೊಂಡು ನಾವು ಅದನ್ನ ಇಲ್ಲಿಗೆ ಏನು ತಗೊಂಡು ಜೆರಾಕ್ಸ್ ಮಾಡಿಸಿ, ನೆಕ್ಸ್ಟು ಏನು ದುರಂತ ಆಗಿದೆ ಅದರದ ಮಾಹಿತಿ ಎಲ್ಲ ಹಾಕ್ಕೊಟ್ಟಿರ್ತಾರೆ, ಎಷ್ಟು ಪ್ರಮಾಣದಲ್ಲಿ ಮಾ ದುರಂತ ಆಗಿದೆ ಅಂತ. ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ನಾವು ಅವರು ಎಂಟ್ರಿ ಮಾಡಿ ಮಾಜರ್ ಮಾಡಿದ್ರೆ, ವಿ ಎಗಳು ಮಾಜರ್ ಮಾಡಿದ್ರೆ ಅದನ್ನು ಆನಂತರ ತಹಶೀಲ್ದಾರ್ ಆಫೀಸ್ಗಳಿಗೆ, ಸಂಬಂಧಪಟ್ಟ ಇಲಾಖೆಗಳಿಗೆ, ಮುಖ್ಯಮಂತ್ರಿ ಪರಿಹಾರ ನಿಧಿಗೆ ಅಥವಾ ಪ್ರಧಾನಮಂತ್ರಿ ಪರಿಹಾರ ನಿಧಿಗೆ ಕೊಡ್ಬೋದು. ಇಲ್ಲಿ ನಾವು ಬಂದು ಗ್ಯಾಸ್ ಬ್ಲಾಸ್ಟ್ ಆಗಿದೆ ಅಂತಲೂ ಕೇಳಿದರು. ಈ ರೀತಿ ಬೇರೆ ಬೇರೆ ವಿಷಯಗಳು ಬೇರೆ ಬೇರೆ ರೀತಿ ಇದೆ. ನಾವೆಲ್ಲ ಒಂದು ಕಡೆ ಏನೋ ದುರಂತ ಆಗಿದೆ, ಪರಿಹಾರ ಹೇಗೆ ಅಂತೀವಿ, ಆದರೆ ಈ ಈ ಆ ರೀತಿ ಇಲ್ಲ, ಸಿಸ್ಟಮೆಟಿಕ್ಕಾಗಿ ಬೇರೆ ರೀತಿ ಇದೆ. ಆ ಚಲನ್ ತೆಗಿಬೇಕು, ಅದನ್ನೆಲ್ಲ ದುಡ್ಡು ಕಟ್ಟಬೇಕು, ಇದೆಲ್ಲ ಇದೆ. ನೋಡಿ, ಯಾರೇ ಆಗಲಿ ಇನ್ನು ಅಗ್ನಿ ದುರಂತ ಆದರೆ ಫಸ್ಟು ಅಗ್ನಿ ಕರೆ ಪ್ರಮಾಣ ಪತ್ರ ತಗೊಳ್ಬೇಕು ಅಂದರೆ ಕರೆ ಮಾಡಿರಬೇಕು ಫೈರ್ ಸ್ಟೇಷನ್ಗೆ, ಅವ್ರು ಬರಬೇಕು, ಅವ್ರು ನಂದಿಸ್ಬೇಕು. ನೀವೇ ನಂದಿಸಿದ್ರು ಕೂಡ ಅಲ್ಲಿ ಬಂದು ಅದು ಮಹಾಜರ್ ಮಾಡ್ಕೊಂಡು ಹೋಗೋಕ್ಕೂ ಕೂಡ ಅವಕಾಶ ಮಾಡಿಕೊಡಿ. ಅದೆಲ್ಲದೂ ಕೂಡ ಈಗ ಭಾಳ ಇಂಪಾರ್ಟೆಂಟ್ ಆಗುತ್ತೆ ಪರಿಹಾರ ಪಡಿಬೇಕಾದ್ರೆ. ಅಂದರೆ ಈಗ ನಾವು ಶಾಸಕರ ಹತ್ರ ಕೇಳಿದ್ವು ಅಥವಾ ಸಂಬಂಧಪಟ್ಟ ಇಲಾಖೆಯವ್ರನ್ನ ಕೇಳಿದ್ವು, ಗ್ರಾಮ ಪಂಚಾಯತಿಯವರು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಹೇಗೆ ಸ್ಪಂದಿಸ್ಬೋದು, ಅದು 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 ಒಂದು ಮಾದರಿ. ಬಟ್ ರೂಟ್ ಇರೋದು ಈ ರೀತಿ ಇದೆ. ಅಗ್ನಿಶಾಮಕ ದಳದವರು ಒಂದು ಕ ಅಗ್ನಿ ಪ್ರಮಾಣ ಪತ್ರ ಕೊಡ್ತಾರೆ, ಅಗ್ನಿ ಕರೆ ಪ್ರಮಾಣ ಪತ್ರ. ಅದನ್ನು ತಗೊಂಡು ನಾವು ನೆಕ್ ನೆಕ್ಸ್ಟ್ ಅದನ್ನು ಅಪ್ಲೈ ಮಾಡಬೇಕು. ಈ ರೀತಿ ರೂಟ್ ಇದೆ. ಇದು ತಿಳಿಲ್ದವರು ತಿಳಿದವರಿಗೆ ತಿಳಿಲ್ದವ್ರಿಗೆ ತಿಳಿಸ್ರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ತೆ, ನಾನು ನವೀನ. ಸೊಕ್ಕೆ ಗ್ರಾಮದಲ್ಲಿ ಇವತ್ತು ನಿನ್ನೆ ಏನು ಬೆಂಕಿ ಆಹುತಿ ಆಯಿತು ಅದರ ಚಿತ್ರಣ. ಇವತ್ತು ಈ ವಿಷಯ ತಿಳಿಸಿದ ತಕ್ಷಣ ನಮ್ಮ ಇಲಾಖಾ ಗ್ರಾಮ ಪಂಚಾಯತಿ ಇಲಾಖಾ ಅಧಿಕಾರಿಗಳು ಪಿ ಡಿ ಒ ಅವರು ಪೂರ್ತಿ ಬಂದು ಅವರಿಗೇನು ಪರಿಹಾರದ ವ್ಯವಸ್ಥೆ ಏನು ಮಾಡಬೇಕು ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಿಚಾರಗಳನ್ನ ತಿಳ್ಕೊಂಡು ಮಾಡ್ತಾ ಇರೋದು. ನೋಡಿ, ಇಷ್ಟೆಲ್ಲ ಸುಟ್ಟೋಗಿದೆ. ಪಾಸ್ಬುಕ್ ಐತಲ್ಲ, ಅದನ್ನು ಚೆಕ್ ಕೊಡ್ರಿ ಒಂಚೂರು.
ಇದು ಆರ್ ಟಿ ಜಿ ಎಸ್ ಮಾಡೋದು.
ಆರ್ ಟಿ ಜಿ ಎಸ್ ಅಲ್ವಾ?
ಹಂಗಾಗಿ ಅಕೌಂಟ್ ನಂಬರ್ ಡೀಟೇಲ್ಸ್ ಅಂತ ಪಾಸ್ಬುಕ್ ಪ್ರಕಾರ ಈಗ ಅವ್ರಿಗೆ ಆರ್ ಟಿ ಜಿ ಎಸ್ ಮಾಡೋದು.
ಆಮೇಲೆ ಡೀಟೇಲ್ಸ್ ಅದೇ ಪಾಸ್ಬುಕ್ ಅಕ್ಕ, ನಿಮಗೀಗ ಸದ್ಯಕ್ಕೆ ಗ್ರಾಮ ಪಂಚಾಯಿತಿ ವತಿಯಿಂದನ ಈ ಹತ್ತು ಸಾವಿರ ರೂಪಾಯಿ ಅಮೌಂಟನ್ನು ನೀಡ್ತಾ ಇದ್ದಾರೆ. ನಂತರ ಈಗ ಏನು ನೀವು ಫೈರ್ ಆಫೀಸರ್ ಹೇಳಿದಾರಲ್ಲ, ಇದರ ಪರಿಹಾರ ಏನಿದೆ ಅದನ್ನು ನೋಡ್ಕೊಂಬರೋಣ, ಕೇಳೋಣ. ಆಮೇಲೆ ಎಮ್ ಎಲ್ ಎ ಅವರು ಕೂಡ ಸ್ಪಂದಿಸ್ತೀವಿ ಅಂತ ಹೇಳಿದ್ದಾರೆ, ಆಗುತ್ತಾ? ಓಕೆ. ಇನ್ನು ಈ ರೀತಿ ದುರ್ಘಟನೆಗಳು ನಡೆದಂಗೆ ಸರ್ ಸರ್ ಪ್ಲೀಸ್ ಈ ರೀತಿ ಆಗದಂಗೆ ಶೀಟ್ ಹಾಕೋಂಥದ್ದು ಏನು ಇಪ್ಪತ್ತೈದು ಪರ್ಸೆಂಟ್ ಅಮೌಂಟ್ ಕೊಡೋವಂಥದ್ದು ಏನಿದೆಯಲ್ಲ ಅದನ್ನು ಏನಾದರೂ ಮಾಡಿ ನಮ್ಮ ಅಧ್ಯಕ್ಷರು ನೀವೆಲ್ಲರೂ ಸೇರ್ಕೊಂಡು ಒಂದು ಏನಾದ್ರು ಒಂದು ಕುತ್ಕೊಂಡು ಯೋಚನೆ ಮಾಡಿ ಶೀಟು ಈಗ ಸದ್ಯಕ್ಕೆ ಮನೆಗಳು ಬರೋವರೆಗೂ ಅವರಿಗೆ ಶೀಟಲ್ಲಿ ಮಾಡಕ್ಕೆ ಕೊಡೋಂಥ ವ್ಯವಸ್ಥೆ ಮಾಡೋಣ, ಆಗ್ಬೋದಲ್ಲ ಮೇಡಮ್? ಸರ್ ಅಧ್ಯಕ್ಷರೇ, ಶೀಟ್ ಕೊಟ್ಬಿಟ್ರೆ ಅಟ್ಲೀಸ್ಟು ದಗ್ಗನದು ಅಥವಾ ಈ ಥರ ಒತ್ತುರಿಯೋದು ತಪ್ಪುತ್ತೆ.
ಸೀಟ್ ನೋಡ್ಕೊಂಡು ಅದ್ರ ಪ್ರಕಾರ ಯಾರ್ಯಾರು ಏನೇನು ಮನೆಗಳು ಲಿಸ್ಟ್ ಮಾಡ್ಕೊಂಡು ಈ ಥರದ್ದು ಏನಾದ್ರು
ಮನೆ ಇರೋದು
ಇಲ್ಲಿ ಗುಡಿಸ್ಲು ಯಾವ ಮನೆಗಳಿದಾವ ಅಂತ ಮನೆಗಳಿಗೆ ಕೊಟ್ರಾಯ್ತು.
ಇಲ್ಲ, ಇದು ನಮಗೂ ಕೂಡ ಒಂಥರ ಎಚ್ಚರಿಕೆ ಸರ್. ಇದು ನಾವು ಎಲ್ಲೋ ಒಂದ್ ಕಡೆ
ಶೀಟು ಅವೆಲ್ಲ ಹಾಕಿ
ಈ ರೀತಿ ಮುಂಜಾಗ್ರತಾ ಕ್ರಮ ತಾಣ್ಲಿಲ್ದು ನಮ್ದು ಒಂದ್ ಸ್ವಲ್ಪ ಈಗ ಅನಿಸ್ತಾ ಇದೆ, ತಪ್ಪು ಅನಿಸ್ತಾ ಇದೆ.
ರಾತ್ರಿ ನಾನ್ ನಮ್ದು ಹೊತ್ಕೊಂಡಿದ್, ನಾನ್ ಬಾತ್ರೂಮ್ಗೆ ಇದ್ದೆ, ನಮ್ಮನೆ ಕೂಗಾಡ್ತಾ ಇದ್ರ ನಮ್ದು ಹೊತ್ಕೊಂಡಿತ್ತವನ ಅಂತ ಮಾಡಿದ್.
ಅಲ್ಲ, ಈ ಭಾಗದಲ್ಲಿ ಇದಾವೆ ಸರ್ ಒಂದು ಎರಡು ಮೂರು ಮನೆಗಳು ಈ ಥರ ಇದೇ ಥರ ಇದಾವೆ. ಅವರು ಟಾರ್ಪಲಿನ್ ಕಟ್ಕೊಂಡಿರೋರು ಇದ್ದಾರೆ. ಅಂದ್ರೆ ಈಗ ಡಿವೈಡ್ ಆಗಿರ್ತಾರೆ, ಈ ಥರದ ಸಿಸ್ಟಮ್ ಆಗಿರ್ತಾರಲ್ಲ ಅಂಥವ್ರನ್ನ ಗುರುತಿಸಿ ಆ ಫಲಾನುಭವಿಗಳನ್ನ ಕೊಟ್ಟರಾಯ್ತು. ನೆಕ್ಸ್ಟ್ ಓಕೆ, ಇನ್ನು ಮುಂದೆ ಈ ರೀತಿ ಘಟನೆಗಳಾಗ್ದಂಗೆ ನೋಡ್ಕೊಳ್ಳೋಣ ಸರ್.
ಅಂತ ಅಂತವಾಗಿ ಕೊಟ್ರೆ
Thank you sir, ಸ್ಪಂದಿಸಿದ್ದಕ್ಕೆ ಎಲ್ಲರಿಗೂ ಕೂಡ ಗ್ರಾಮ ಪಂಚಾಯತ್ ಅವರಿಗೆ thanks. ಶಾಸಕರ ಜನಸಂಪರ್ಕ ಕಚೇರಿಗೆ ಇವತ್ತು ಸೊಕ್ಕೆ ಗ್ರಾಮದ ಏನು ಫೈರ್ ಆಕ್ಸಿಡೆಂಟ್ ಆಯ್ತಲ್ಲ ಆ ವಿಚಾರಕ್ಕೆ ಬಂದಿದ್ವು. ಇಲ್ಲೊಂದು ಮಾಹಿತಿ ಬಂತು, ಏನಪ್ಪ ಅಂದರೆ ಎನ್ ಡಿ ಆರ್ ಎಫ್ ಅಥವಾ ಇನ್ನೊಂದೇನಿದೆ, ಈ ಫೈರ್ ಆಕ್ಸಿಡೆಂಟ್ಗಳಿಗೆ ಸಿಲಿಂಡರ್ ಬ್ಲಾಸ್ಟ್ ಆದರೆ ಅವಕಾಶಗಳಿದೆ. ಬಟ್ ಬೆಂಕಿ ಹತ್ತಿ ಅವಘಡ ಆಗಿರೋಕ್ಕೆ ಏನು ಮುಖ್ಯಮಂತ್ರಿ ನಿಧಿ ಈ ಥರದ ಕಡೆಯಿಂದ ಆಗಲ್ಲ ಅನ್ನೋದು ಬಂತು. ಹಾಗಾಗಿ ನೋಡೋಣ, ನಮಗೆ ಮೂರು ಗಂಟೆಗೆ ಅವಕಾಶ ಕೊಟ್ಟಿದ್ದಾರೆ ಫೈರ್ ಆಫೀಸ್ನವರು. ಮೂರು ಗಂಟೆಗೆ ಹೋಗ್ತೀವಿ. ಅವರು ಎಷ್ಟು ಪರಿಹಾರದ ವ್ಯವಸ್ಥೆ ಇದೆ, ಅದನ್ನು ಯಾವ ಕಡೆಯಿಂದ ಪರಿಹಾರ ತಗೊಬೋದು, ಅವ್ರುಗಳಿಗೆ ಏನು ವಿಷಯ ತಿಳಿಸ್ಬೇಕು, ಅವ್ರಿಗೆ ಏನು ತಲುಪಿಸ್ಬೇಕು, ಆ ವಿಷಯನ ಗ್ರಾಮ ಪಂಚಾಯತಿ ಕಡೆಯಿಂದನೂ ಕೂಡ ವ್ಯವಸ್ಥೆ ಮಾಡ್ತೀವಿ. ಈಗ ಆಗಲೇ ಗ್ರಾಮ ಪಂಚಾಯತಿಯಿಂದನೇ ಒಂದು ಹತ್ತು ಸಾವಿರ ರೂಪಾಯಿ ಸಣ್ಣದಾಗಿ ಒಂದು ಪರಿಹಾರ ಅಂತ ತಕ್ಷಣಕ್ಕೆ ನೀಡಿರೋಂಥದ್ದು. ನೋಡೋಣ, ಸರ್ಕಾರದ ಮಟ್ಟದಲ್ಲಿ ಅವರ ಎಷ್ಟು ತೊಂದರೆ ಆಗಿದೆ, ಆ ತೊಂದರೆಯಲ್ಲಿ ಎಷ್ಟನ್ನು ಸರ್ಕಾರ ಕೊಡ್ಬೋದು ಅದನ್ನೆಲ್ಲ ನೋಡೋಣ. ಓಕೆ, ಧನ್ಯವಾದಗಳು. ಇದು ನಿಮ್ಮ ಮಾಹಿತಿಗಿರಲಿ ಅಂತ.
ಶಾಸಕರು ಇರಲಿಲ್ಲ, ಶಾಸಕರಿಗೆ ಕೇಳಿದ್ದೀವಿ, ಈ ಸೊಕ್ಕೆ ಬಸ್ ಸ್ಟ್ಯಾಂಡಿನ ವಿಚಾರನೂ ಕೇಳಿದ್ದೀವಿ. ಅವರು ಸದ್ಯದಲ್ಲೇ ಆಮೇಲೆ ಸರ್ವೆ ನಂಬರ್ ಒಂದು ಪ ಒಂದು ಎಕರೆ ಹತ್ತು ಕುಂಟೆದು ನಿವೇಶನ ರೈತರದ್ದು ಅದನ್ನು ಕೂಡ ಕೇಳಿದ್ದೀವಿ. ಅದನ್ನು ಕೂಡ ಬನ್ನಿ ಹೋಗೋಣ, ಅದನ್ನು ಕೂಡ ಮಾತಾಡ್ತೀವಿ ಅಂತ ಅವರ ಪಿ ಎ ಅವರು ಹೇಳಿದ್ದಾರೆ. ಮತ್ತು ಬಸ್ ಸ್ಟ್ಯಾಂಡಿಂದು ಕೂಡ ಸದ್ಯದಲ್ಲೇ ಆಗುತ್ತೆ ಅಂತಲೂ ಕೂಡ ಹೇಳಿದ್ದಾರೆ. Thank you, ಧನ್ಯವಾದಗಳು. ನೋಡಿ, ಇದೇ ಕೇಟು ಚಲನ್ ಅಂತ ಕೊಟ್ಟಿದ್ದಾರೆ, ಬ್ಯಾಂಕ್ ಕಾಪಿ ಮತ್ತು ರಿಸೀವ್ಡು ನಮಗೊಂದು ಅವರಿಗೊಂದು ಕಾಪಿ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಅವ್ರು ಹೇಳಿದ್ದು ನೋಡಿದರೆ ನಮಗೆ ಆಶ್ಚರ್ಯ ಆಯಿತು. ಸುಮಾರು ಈ ಥರ ಫೈರ್ ಆಕ್ಸಿಡೆಂಟ್ಗಳಾಗ್ತಾವಂತೆ, ಆದಂಥ ಸಂದರ್ಭದಲ್ಲಿ ಪರಿಹಾರ ಅನ್ನೋದು ಭಾಳ ಕಷ್ಟ ಇದೆ ಅಂತ ಹೇಳಿದ್ರು.
ನೀ ಮಾಡೋಣ, ನೀನು ಪ್ರಯತ್ನ ಮಾಡಂತ ಮಾಡಿ.
ಅಂದರೆ ದಯವಿಟ್ಟು ಫೈರ್ ಆಗೋಕ್ಕೂ ಮುಂಚೆ ಎಚ್ಚೆತ್ಕೊಳ್ಳಿ.
ಹ್ಞೂ.
ಸುಮಾರು ಆಕ್ಸಿಡೆಂಟ್ಗಳಿಗೆ ಈ ಥರದ್ದು ಅನುದಾನಗಳು ಸಿಗ್ತಾ ಇಲ್ಲ, ಕೊಡ್ತಾ ಇಲ್ಲ ಅನ್ನೋದು ನಮಗೆಲ್ಲೋ ಒಂದು ಕಡೆ ಇಲ್ಲಿ ಬಂದಮೇಲೆ ಗೊತ್ತಾಗ್ತಾ ಇದೆ. ಗೊತ್ತಿಲ್ಲ, ನಾವು ಒಂದು ಪ್ರಯತ್ನ ಪಡ್ತೇವೆ. ಫೈರ್ ಆಗೋಕ್ಕೂ ಮುಂಚೆ, ಬೆಂಕಿ ಆಗೋಕ್ಕೂ ಮುಂಚೆ, ಅವಘಡ ಆಗೋಕ್ಕೂ ಮುಂಚೆ ನಾವು ಎಚ್ಚೆತ್ಕೊಬೇಕು. ನೋಡೋಣ, ಇದನ್ನು ಪ್ರಯತ್ನ ಪಡ್ತೀವಿ. ಈ ನಿಧಿ ಅಂದರೆ, ಈ N D R F S D R F ನಿಧಿ ಅಂದರೆ ಸರ್ಕಾರ ಇಡ್ತಕ್ಕಂಥದ್ದು. ಇದು ಕೂಡ ಎಲ್ಲ ಒಂದು ಕಡೆ ಕರೆಕ್ಟಾಗಿ ಎಷ್ಟರ ಮಟ್ಟಿಗೆ ಯುಟಿಲೈಸ್ ಆಗುತ್ತೆ, ಎಷ್ಟು ನಂದಿ ಎಷ್ಟು ಹಾಳಾಗಿರುತ್ತೋ ಅಷ್ಟು ಸಿಗುತ್ತಾ ಸಿಗಲ್ವಾ, ಸಿಗ್ತಿಲ್ಲ ಅನ್ನೋದಕ್ಕೆ ಏನು ಕಾರಣ, ಅದೆಲ್ಲದೂ ಕೂಡ ಯೋಚನೆ ಮಾಡಬೇಕು. Okay, thank you. ಮುಂದೆ ಅದು ಏನಾಯಿತು ಎತ್ತಾಯಿತು ಅಂತಲೂ ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ.